ಇನ್ನು ಇವತ್ತಿನಿಂದ ಸಂಸತ್ ಅಧಿವೇಶನ ಆರಂಭ ಆಗಿದೆ. ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಮೊದಲ ಅಧಿವೇಶನ ಇದಾಗಿದ್ದು, ಇವತ್ತು ಸಂಸದರು ಸಂಸತ್ತಿನಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಇಂಟ್ರೆಸ್ಟಿಂಗ್ ಅಂತ ಅಂದ್ರೆ ಮೊದಲ ದಿನವೇ ವಿಪಕ್ಷಗಳು ಸರ್ಕಾರದ ವಿರುದ್ಧ ಹಲವು ವಿಚಾರಗಳನ್ನ ಉಲ್ಲೇಖಿಸಿ ಪ್ರತಿಭಟನೆ ನಡೆಸಿ ಬಿಸಿ ಮುಟ್ಟಿಸ್ತಾ ಇದ್ದಾವೆ.
मैं नरेंद्र दामोदर दास मोदी, जो लोकसभा का सदस्य निर्वाचित हुआ हूं।
ಹದಿನೆಂಟನೇ ಲೋಕಸಭೆಯ ಮೊದಲ ಅಧಿವೇಶನ ಇಂದಿನಿಂದ ಆರಂಭ ಆಗಿದ್ದು, ಇವತ್ತು ಸಂಸದರು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಮೊದಲು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಲೋಕಸಭೆಯ ಹಂಗಾಮಿ ಸ್ಪೀಕರ್ ಆಗಿ ಭರ್ತೃಹರಿ ಮಹತಾಬ್ ಅವರಿಗೆ ಪ್ರಮಾಣ ವಚನವನ್ನ ಬೋಧಿಸಿದ್ರು. ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಲೋಕಸಭೆಗೆ ಬಂದ ಹಂಗಾಮಿ ಸ್ಪೀಕರ್ ಮಹತಾಬ್ ಹಂತ ಹಂತವಾಗಿ ಎಲ್ಲ ಸಂಸದರಿಗೂ ಪ್ರಮಾಣ ವಚನ ಬೋಧಿಸಿದ್ರು. ಇವತ್ತು ಮೊದಲು ಪ್ರಧಾನಿ ನರೇಂದ್ರ ಮೋದಿ ದೇವರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು.
मैं नरेंद्र दामोदर दास मोदी, जो लोकसभा का सदस्य निर्वाचित हुआ हूं, ईश्वर की शपथ लेता हूं, भारत के संविधान के प्रति सच्ची श्रद्धा निष्ठा रखूंगा।
ಮೋದಿ ಬಳಿಕ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ, ಶಿವರಾಜ್ ಸಿಂಗ್ ಚೌಹಾಣ್, ಮನೋಹರ್ ಲಾಲ್ ಖಟ್ಟರ್, ಧರ್ಮೇಂದ್ರ ಪ್ರಧಾನ್ ಸೇರಿ ಎಲ್ಲ ಕೇಂದ್ರ ಸಚಿವರು ಪ್ರಮಾಣ ವಚನ ಸ್ವೀಕರಿಸಿದ್ರು. ಇದೇ ವೇಳೆ ಸಂಸತ್ತಿನಲ್ಲಿ ಕನ್ನಡ ಡಿಂಡಿಮ ಮೊಳಗಿತ್ತು. ಕೇಂದ್ರ ಕೈಗಾರಿಕಾ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಸೋಮಣ್ಣ ಆದಿಯಾಗಿ ಎಲ್ಲರೂ ಕನ್ನಡದಲ್ಲೇ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು.
ಪ್ರಹ್ಲಾದ್ ವೆಂಕಟೇಶ್ ಜೋಶಿ ಎಂಬ ಹೆಸರಿನವನಾದ ನಾನು
ಲೋಕಸಭೆಯ ಸದಸ್ಯನಾಗಿ
ಚುನಾಯಿತನಾದವನಾಗಿ
ಕಾನೂನು ಮೂಲಕ ಸ್ಥಾಪಿತವಾದ
ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮೊದಲ ದಿನವೇ ಮೋದಿಯ ಸಮ್ಮಿಶ್ರ ಸರ್ಕಾರಕ್ಕೆ ಪ್ರತಿಭಟನೆ ಬಿಸಿ. ಸಂವಿಧಾನ ಪುಸ್ತಕ ಹಿಡಿದು ಪ್ರತಿಭಟನೆ ನಡೆಸಿದ ವಿಪಕ್ಷಗಳ ನಾಯಕರು. ಲೋಕಸಭೆ ಅಧಿವೇಶನದ ಮೊದಲ ದಿನವೇ ಸಂವಿಧಾನ ಬಚಾವ್ ಹೆಸರಿನಲ್ಲಿ ವಿಪಕ್ಷಗಳು ಒಗ್ಗಟ್ಟಾಗಿವೆ. ಕಲಾಪ ಆರಂಭಕ್ಕೂ ಮುನ್ನ ಗಾಂಧಿ ಪ್ರತಿಮೆ ಬಳಿ ಸಂವಿಧಾನದ ಪ್ರತಿ ಹಿಡಿದು ಘೋಷಣೆ ಕೂಗಿದ್ರು.
मोदी जी संविधान को तोड़ने की कोशिश किए, इसीलिए आज सभी पार्टी के नेता लोग एक होकर ये जो प्रोटेस्ट कर रहे हैं और यहाँ पर जो गांधी स्टैचू थी और वहीं पर हम प्रोटेस्ट कर रहे हैं। मोदी जी, आप संविधान के तहत चलिए।
ಇನ್ನು ರಾಹುಲ್ ಗಾಂಧಿ ಕೂಡ ಟ್ವೀಟ್ ಮಾಡಿದ್ದು, ಮೋದಿ ಸರ್ಕಾರದ ಹದಿನೈದು ದಿನಗಳ ಹತ್ತು ವೈಫಲ್ಯಗಳನ್ನ ಪಟ್ಟಿ ಮಾಡಿ ಕುಟುಕಿದ್ದಾರೆ.
ಎನ್ಡಿಎಯ ಮೊದಲ ಹದಿನೈದು ದಿನಗಳು ಭೀಕರ ರೈಲು ಅಪಘಾತ, ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ, ರೈಲುಗಳಲ್ಲಿ ಪ್ರಯಾಣಿಕರ ಪಾಡು, ನೀಟ್ ಪರೀಕ್ಷೆ ಹಗರಣ, ನೀಟ್ ಪಿಜಿ ಪರೀಕ್ಷೆ ರದ್ದು, ಯುಜಿಸಿ ನೆಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ, ಹಾಲು ಬೇಳೆಕಾಳುಗಳು, ಗ್ಯಾಸ್ ಟೋಲ್ ದುಬಾರಿ, ಬೆಂಕಿಯಿಂದ ಉರಿಯುತ್ತಿರುವ ಅರಣ್ಯಗಳು, ನೀರಿನ ಬಿಕ್ಕಟ್ಟು, ತಾಪಮಾನ ಹೆಚ್ಚಳಕ್ಕೆ ಸರ್ಕಾರ ಸ್ಪಂದಿಸದಕ್ಕೆ ಸಾವುಗಳು. ಮಾನಸಿಕವಾಗಿ ಹಿನ್ನಡೆಯಲ್ಲಿರುವ ನರೇಂದ್ರ ಮೋದಿಯವರು ತಮ್ಮ ಸರ್ಕಾರವನ್ನ ಉಳಿಸುವಲ್ಲಿ ನಿರತರಾಗಿದ್ದಾರೆ. ನರೇಂದ್ರ ಮೋದಿಜಿ ಮತ್ತು ಅವರ ಸರ್ಕಾರದಿಂದ ಸಂವಿಧಾನದ ಮೇಲಿನ ದಾಳಿಯು ನಮಗೆ ಸ್ವೀಕಾರಾರ್ಹವಲ್ಲ.
ಮತ್ತು ಇದನ್ನ ಯಾವುದೇ ಸಂದರ್ಭದಲ್ಲೂ ನಾವು ಒಪ್ಪಿಕೊಳ್ಳುವುದಿಲ್ಲ. ಇಂಡಿಯಾ ಒಕ್ಕೂಟದ ಸದೃಢ ವಿಪಕ್ಷ ತನ್ನ ಒತ್ತಡವನ್ನ ಮುಂದುವರೆಸಲಿದೆ. ಜನರ ಪರವಾಗಿ ನಾವು ಪ್ರಶ್ನೆ ಕೇಳಲಿದ್ದೇವೆ. ಪ್ರಧಾನಿಯವರು ಉತ್ತರ ನೀಡದೆ ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ.
ತುರ್ತು ಪರಿಸ್ಥಿತಿ ಘೋಷಣೆಗೆ ಐವತ್ತು ವರ್ಷ, ಬಿಜೆಪಿ ಪ್ರತಿಭಟನೆ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದು ಭಾರತದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಕಂಡು ಕೇಳರಿಯದ ಕಪ್ಪು ದಿನ. ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಆಕಾಶವಾಣಿಯ ಮುಖೇನವಾಗಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದು ಈಗ ಇತಿಹಾಸ. ಇದೀಗ ಮೊದಲಿನಿಂದಲೂ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದ್ದ ಬಿಜೆಪಿ ತನ್ನ ಹಳೆ ಅಸ್ತ್ರವನ್ನೇ ಮತ್ತಷ್ಟು ಮೊನಚುಗೊಳಿಸೋದಕ್ಕೆ ಮುಂದಾಗಿದೆ.
ಇವತ್ತು ಯಾವ ಮಖ ಇಟ್ಕೊಂಡು ದೇಶದ ಜನರ ಮುಂದೆ ಓಟ್ ಕೇಳ್ತಾರೆ ನಮಗಂತೂ ಅರ್ಥ ಆಗಲ್ಲ. ಕರಾಳ ದಿನ ಎಮರ್ಜೆನ್ಸಿ ಅನ್ನೋದು ಕರಾಳ ದಿನ ಅಂತ ಕರಾಳವಾದಂಥ ಕಾಯ್ದೆಯನ್ನ ತಂದು ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ಕಾಂಗ್ರೆಸ್ ಇವತ್ತು ದೇಶದ ಜನದ ಮುಂದೆ ಕ್ಷಮಾಪಣೆ ಕೇಳ್ತಾರೆ.
ಮೋದಿ ಅವರು ಹತ್ತು ವರ್ಷದಿಂದ ಎಷ್ಟು ಪ್ರಬಲ ನಾಯಕರಿದ್ರು ಇಲ್ಲ, ಇಶ್ಯೂಸ್ ಬೇಕಾಗಿದೆ ಮಾಡ್ತಾರೆ. ಎಷ್ಟು ಜನರಿಗೆ ಎಮರ್ಜೆನ್ಸಿ ಸ್ಪೆಲ್ಲಿಂಗ್ ಅನ್ನ ಗೊತ್ತಿದೆ ಇವರಿಗೆ, ಏನಾಯ್ತು ಹೇಗಾಯ್ತು, ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಡೀತಾ ಇದೆ ಇವಾಗ ಇಲ್ಲಿ, ಅದ್ರ ಬಗ್ಗೆ ಮಾತಾಡಕ್ ತಯಾರಿದಾರ?
ಒಟ್ನಲ್ಲಿ ಸಂವಿಧಾನ ವಿಚಾರವಾಗಿ ಸಂಸತ್ತಿನಿಂದ ಹಿಡಿದು ರಾಜ್ಯದವರೆಗೂ ಹೋರಾಟ ನಡೀತಾ ಇದೆ. ಇದು ಯಾರಿಗೆಷ್ಟು ಲಾಭ ತಂದುಕೊಡುತ್ತೋ ಕಾಲವೇ ಉತ್ತರ ಹೇಳಲಿದೆ. ದೆಹಲಿಯಿಂದ ಹರೀಶ್ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.